ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಉದ್ಘಟ್ಟ ಗ್ರಾಮದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಪ್ರಾಚಾರ್ಯರಾದ ಶಶಿಕಿರಣ್ ಹಾಗೂ ವಾರ್ಡನ್ ಶ್ರೀಮತಿ ಸಂಕ್ರಾಂತಿ ನಂದೀಶ್ ರವರ ನೇತೃತ್ವದಲ್ಲಿ ಶಾಲೆಯ 250 ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ ಹಾಗೂ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳಾದ Shrimati Netra, Srinivas, Nagesh, computer operator Sadiq, D group ಸಿಬ್ಬಂದಿಗಳಾದ ಲತಮ್ಮ, ರುದ್ರೇಶ್, ಶೇಖರಪ್ಪ, ರಂಗಪ್ಪ, ದುರ್ಗೇಶ್, ಜಬೀನಾ ಬಾನು, ರೂಪಮ್ಮ, ಕೊಟ್ರಮ್ಮ, ಕಾಳಮ್ಮ ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ಪ್ರಾಚಾರ್ಯರಾದ ಶಶಿಕಿರಣ್ ಅವರು ಪಠ್ಯಪುಸ್ತಕ ಹಾಗೂ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಕ್ರೈಸ್ ವಸತಿ ಶಿಕ್ಷಣ ಸಂಸ್ಥೆಗಳ ವತಿಯಿಂದ 6ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿತರಿಸಲಾಗುವ ಲೇಖನ ಸಾಮಗ್ರಿಗಳನ್ನು ಇಂದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಉದ್ದುಘಟ್ಟ ಇಲ್ಲಿ ವಿತರಿಸಲಾಯಿತು. ಈ ಎಲ್ಲ ನೋಟ್ ಪುಸ್ತಕಗಳು ಮತ್ತು ಲೇಖನ ಸಾಮಗ್ರಿಗಳು ಮಕ್ಕಳಿಗೆ ಈ ಶಾಲೆಯಲ್ಲಿ ಉಚಿತವಾಗಿ ದೊರೆಯುತ್ತವೆ. ಇದರ ಜೊತೆಗೆ ಸಮವಸ್ತ್ರ, ಶೂ, ಸಾಕ್ಸ್, ಟೈ, ಬೆಲ್ಟ್, ಊಟ ಎಲ್ಲವೂ ಕೂಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿರುತ್ತವೆ. ತರಗತಿಗೆ 60 ವಿದ್ಯಾರ್ಥಿಗಳು, 50 ವಿದ್ಯಾರ್ಥಿಗಳಂತೆ 6ರಿಂದ 10ನೇ ತರಗತಿವರೆಗೆ ನಡೆಯುವಂಥ ಶಾಲೆಯಾಗಿದ್ದು, ಈ ಶಾಲೆಯು ಪ್ರಸ್ತುತ ST ವಿಭಾಗಕ್ಕೆ ಸೇರಿದ್ದು ಎಲ್ಲ ವಿದ್ಯಾರ್ಥಿಗಳು ಹೆಣ್ಣು ಮಕ್ಕಳಾಗಿರುತ್ತಾರೆ. ಇಲ್ಲಿ ಒಟ್ಟು 250 ವಿದ್ಯಾರ್ಥಿನಿಯರು ಓದುತ್ತಿರುತ್ತಾರೆ. Thank you. ಹೌದು, ಟೆಕ್ಸ್ಟ್ ಬುಕ್ಸು ಈಗ ವಿತರಣೆ ಆಯಿತು.
ವಿತರಣೆ ಆಗಿದೆ ಸರ್? ಟೋಟಲ್ ಎಷ್ಟು ವಿತರಣೆ ಆಗಿದೆ ಸರ್ ಈಗ?
ಟೆಕ್ಸ್ಟ್ ಬುಕ್ಕು ಈಗ 250 ಹುಡುಗರಿಗೆ. ಈಗ 6ನೇ ಕ್ಲಾಸ್ ಸ್ವಲ್ಪ ಇನ್ನೂ ಅಡ್ಮಿಷನ್ ನಡೀತಾರೆ ಅಂದರೆ ಅವರಿಗೆ 29 ಹುಡುಗರಿಗಾಗಿದೆ. ಇನ್ನು ಉಳಿದಂತೆ ಎಲ್ಲ ಹುಡುಗರು ಕೂಡ 50-50. ಮತ್ತು ಲೇಖನ ಸಾಮಗ್ರಿಗಳು ವಿತರಣೆ ಆಗಿದೆ. ಇನ್ನು ಶೂಸ್ ಬರೋದಿದೆ ಮತ್ತು ಯೂನಿಫಾರ್ಮ್ ಬರೋದಿದೆ.